ಯಾವ ಪೂರ್ವಕಾಲದಿಂದಲೂ ಕೂಡ ಜಗತ್ತಿನ ಬೆಳಗಿರ್ತಕ್ಕಂಥ ಸಂಸ್ಕೃತಿಯಾಗಿದೆಯೋ ಆ ಸಂಸ್ಕೃತಿಯ ಚರಿತ್ರೆ ಇವತ್ತು ಯಾರೋ ಡೋಂಗಿ ಇತಿಹಾಸಕಾರರ ಕೈಯಲ್ಲಿ ಸಿಲುಕಿ ಹಸ್ಯ ಅಸತ್ಯ ಸ್ವರೂಪದ ಚರಿತ್ರೆಯನ್ನು ತುಂಬಿ ನಾವು ನೀವು ಅದನ್ನೇ ನಂಬುವಂತೆ ಆಗಿ ಪಠ್ಯಪುಸ್ತಕದಲ್ಲಿ ಬಾಲ್ಯದಿಂದಲೂ ಅದನ್ನು ಓದಿ ಇಂದೂ ಕೂಡ ಅದನ್ನು ನಂಬ್ಕೊಂಡು ಬಂದಿದ್ದೀವಿ. ನಾವು ಬದಲಾಗುವುದಿಲ್ಲ. ಬದಲಾಗುವುದು ಹೋದರೆ ಸತ್ಯ ಸಿಳಿಯೋದಿಲ್ಲ. ಸತ್ಯ ಸಂಶೋಧನೆ, ಸತ್ಯ ವಿಚಾರ ಅಂದರೆ ಅನೇಕ ಬಾರಿ ನಮ್ಮ ನಮ್ಮ ಮನೆ ವಿಚಾರದಲ್ಲೇ ಸತ್ಯ ಸಂಶೋಧನೆಗೆ ನಾವು ತೋಡ್ಕೊಳ್ತೀವಿ. ಮನೇಲಿ ಏನೋ ಒಂದು ಘಟನೆ ನಡೆದರೆ ಅದು ಸತ್ಯವೋ ಅಥವಾ ಸುಳ್ಳು ಅಂತ ಕೇಳುವಂಥ ಪ್ರಯತ್ನ ಮಾಡ್ತೀವಿ. ಆದರೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಇದು ಯಾಕೆ ಆಗಲಿಲ್ಲ ಅಂತ ಯಾರೋ ವಿದೇಶಿಯರೇನೋ ಹೇಳಿದರು, ಭಾರತೀಯರು ನಂಬಿದ್ವಿ, ನಮ್ಮಲ್ಲಿ ಇನ್ಯಾರೋ ಬರೆದ್ರು ಅದು ಸತ್ಯ ಅಂತ ನಂಬಿಕೊಂಡು ಬಂದ್ವಿ ಅಂತ. ಎಲ್ಲರಿಗೆ ಈ ಪರಿಸ್ಥಿತಿ ನಮ್ಮಲ್ಲಿ ಇರುತ್ತೋ ಯಾವತ್ತೂ ನಾವು ಸತ್ಯವನ್ನು ಅರಿಯುವ ಸ್ಥಿತಿಗೆ ಹೋಗೋದಿಲ್ಲ, ಸತ್ಯ ತಿಳ್ಕೊಳ್ಳೋ ಮನಸ್ಸು ನಮಗೆ ಬರೋದಿಲ್ಲ, ಯಾವತ್ತೂ ನಮ್ಮ ಜೀವನದಲ್ಲಿ ಗೆಲ್ಲುವಂಥ ಮನಸ್ಸು ಧೈರ್ಯ ಸ್ಥಿತಿಯೂ ಇರೋದಿಲ್ಲ. ಭಾರತದ ಇತಿಹಾಸ, ಚರಿತ್ರೆ, ಸಂಸ್ಕೃತಿ ಪ್ರಪಂಚಾದ್ಯಂತ ಮೂಲವಾಗಿ ಇರತಕ್ಕಂಥ ಸಂಸ್ಕೃತಿ ಅಂದರೆ ತಪ್ಪಲ್ಲ. ನಮ್ಮ ಸಂಸ್ಕೃತಿಯ ಜಗತ್ತಿನ ಬೆಳಗಿರ್ತಕ್ಕಂಥದ್ದು ಯಾವ ಪೂರ್ವಕಾಲದಿಂದಲೂ ಕೂಡ ಜಗತ್ತಿನ ಬೆಳಗಿರ್ತಕ್ಕಂಥ ಸಂಸ್ಕೃತಿಯಾಗಿದೆಯೋ ಆ ಸಂಸ್ಕೃತಿಯ ಚರಿತ್ರೆ ಇವತ್ತು ಯಾರೋ ಡೋಂಗಿ ಇತಿಹಾಸಕಾರರ ಕೈಯಲ್ಲಿ ಸಿಲುಕಿ ಹಸ್ಯ ಅಸತ್ಯ ಸ್ವರೂಪದ ಚರಿತ್ರೆಯನ್ನು ತುಂಬಿ ನಾವು ನೀವು ಅದನ್ನೇ ನಂಬುವಂತೆ ಆಗಿ ಪಠ್ಯಪುಸ್ತಕದಲ್ಲಿ ಬಾಲ್ಯದಿಂದಲೂ ಅದನ್ನೇ ಓದಿ ಇಂದೂ ಕೂಡ ಅದನ್ನು ನಂಬ್ಕೊಂಡು ಬಂದಿದ್ದೀವಿ. ನಾವು ಬದಲಾಗುವುದಿಲ್ಲ. ಬದಲಾಗುವುದು ಹೋದರೆ ಸತ್ಯ ಸಿಳಿಯೋದಿಲ್ಲ. ರಾಕೇಶ್ ಶೆಟ್ಟರಂತಹ ಸತ್ಯ ಸಂಶೋಧಕರು ಇನ್ನೂ ಅನೇಕರು ಇದ್ದರು, ಹಿಂದೂ ಇದ್ದರು, ಹಾಗೂ ಕೂಡ ಯಾರು ಕೂಡ ನಾವು ನೀವು ಅವರ ಜೊತೆಗೆ ಕೂಡಲಿಲ್ಲ, ಅದು ಮುಂದುವರಿಯಲಿಲ್ಲ. ಇನ್ನೂ ಕೂಡ ರಾಕೇಶ್ ಶೆಟ್ಟರಂತಹ ಅನೇಕ ಲೇಖಕರಿದ್ದಾರೆ, ಸತ್ಯ ಸಂಶೋಧಕರಿದ್ದಾರೆ. ಅವ್ರ ಜೊತೆಗೆ ನಾವು ಇರೋಣ. ನಾವು ಕೂಡ ಜೊತೆ ಜೊತೆಯಾಗಿ ಇದ್ದರೆ ಮಾತ್ರ ನಮ್ಮ ಭಾರತ ಸಂಸ್ಕೃತಿ, ನಮ್ಮ ಜೀವನ ಜಗತ್ತನ್ನು ಬೆಳಗುವುದು. ಹಾಗೆ ನಮ್ಮಲ್ಲಿ ಒಂದು ಸ್ಥೈರ್ಯ ಇದೆ, ನಮ್ಮಲ್ಲಿ ಒಂದು ಬದುಕಿದೆ, ನಿಜವಾದ ಸಂಸ್ಕೃತಿ ಇದೆ ಅಂತ ಗೊತ್ತಾಗತ್ತೆ. ಮುನ್ನೂರು ಮುನ್ನೂರೈವತ್ತು ವರ್ಷಗಳ ಕೆಳಗೆ ವಿದೇಶಿಯರು ಬಂದು ಹೇಳಿದರು, ಭಾರತೀಯರಿಗೆ ಚರಿತ್ರೆಯೇ ಗೊತ್ತಿಲ್ಲ, ಇತಿಹಾಸವೂ ಗೊತ್ತಿಲ್ಲ ಅಂತ ಹೇಳ್ಬಿಟ್ರು. ನಮ್ಮವರು ಅದನ್ನು ನಂಬಿದ್ರು. ಯಾರೋ ಒಂದು ಮೂರ್ನಾಲ್ಕು ಜನ ಪಂಡಿತರು ಅವರನ್ನ ಕೇಳ್ಕೊಂಡ್ರು. ಕೇಳಿ ಅವರು ಒಂದು ಚರಿತ್ರೆ ಬರ್ದಿದ್ರು. ದಡ್ರು ಇವರೆಲ್ಲ, ಇವ್ರಿಗೆ ಅರ್ಥ ಆಗಲ್ಲ, ಚರಿತ್ರೆಯನ್ನು ಗೊತ್ತಿಲ್ಲ, ನಾವು ಇವ್ರ ಚರಿತ್ರೆಯನ್ನು ತಿಳಿಸ್ತೀವಿ, ನಮ್ಮ ದೇಶ ನಮ್ಮ ಅಪ್ಪನ ಚರಿತ್ರೆ ಇವ್ರು ಬರ್ಕೊಟ್ರು ಅಂತ ಅದು ನಾವು ಓದ್ತಾ ಇದ್ದೀವಿ. ಯಾಕೆ ಅವರು ಕೇವಲ ಯಾರೋ ಪಂಡಿತರನ್ನ ಕೇಳೋ ಬದಲು ನಮ್ಮಲ್ಲಿ ಇಷ್ಟೊಂದು ಗ್ರಂಥಗಳಿದ್ವಲ್ಲ, ಅನೇಕ ಅವರು ಡಿಕ್ಷನರಿಗಳನ್ನು ಬರ್ದ್ರಲ್ಲ, ಕನ್ನಡಕ್ಕೆ ಬೇರೆ ಇದಕ್ಕೆಲ್ಲ ಬರ್ದ್ರಲ್ಲ, ಅವರಿಗೆ ನಮ್ಮ ಬುಕ್ಗಳನ್ನ ಓದಂಥ ಒಂದು ಗ್ರಂಥಗಳನ್ನು ಓದಂಥ ಮನಸ್ಥಿತಿ ಇರಲಿಲ್ವಾ? ಆ ಗ್ರಂಥಗಳಲ್ಲಿ ಬೇಕಾದ ಎಲ್ಲ ಉಲ್ಲೇಖಗಳು ಇರಲಿಲ್ವಾ? ರಾಮಾಯಣ ವಿಚಾರದಲ್ಲಿ ಬಂದಾಗಲೂ ಅವ್ರು ಹೇಳ್ತಾರೆ, ಏನು ಅಲ್ಲಿ ಯಾವುದು ಸಾಕ್ಷಿಗಳಿಲ್ಲ ಅಂತ. ಸಾಕ್ಷಿ ಯಾವ ಬೇಕು? ನೀನು ಹೇಳಿದಂತ ನಾ ಸಾಕ್ಷಿ ಕೊಡಬೇಕಾ? ಅವರು ಒಂದು ದೃಷ್ಟಾಂತ ಕೊಡ್ತಾರೆ. ಅವ್ರು ಕೊಡೋ ದೃಷ್ಟಾಂತಕ್ಕೆ ನನ್ನ ಮನೆ ಕತೆ ಹೊಂದಬೇಕು, ಅವ್ರ ಮನೇಲಿ ನಡೆದ ಕತೆಗೆ ನನ್ನ ಕತೆ ಸಮ ಆಗಬೇಕು ಅಂತ. ರಾಮಾಯಣದಲ್ಲಿ ವಾಲ್ಮೀಕಿ ಪ್ರತಿ ಪ್ರತಿ ಒಂದು ಸಂದರ್ಭದಲ್ಲೂ ಕೂಡ ಸಮಯವನ್ನು ಹೇಳ್ತಾರೆ, ಯಾವ ದಿನಾಂಕ ಯಾವ ರೀತಿ ಹೇಗಿತ್ತು ಅಂತ. ಅವತ್ತು ಅಲ್ಲಿ ಹೇಳುವಂಥ ದಿನಾಂಕ ಸ್ಥಿತಿಗಳು ಹೇಗಿತ್ತು ಅಂದರೆ ನಕ್ಷತ್ರ ಆಧಾರ, ಭೂ ಆಧಾರ ಅಂತ. ಅದೇ ವಿದೇಶಿಯರ ಸ್ವರೂಪ ಹೇಗಿದೆ ಅಂತಂದರೆ, ಒಂದು ಕ್ರಿಸ್ತಪೂರ್ವ, ಕ್ರಿಸ್ತ ನಂತರ. ಕ್ರಿಸ್ತಪೂರ್ವದಲ್ಲಿ ಅನೇಕ ದಿನಗಳು ಪೂರ್ವಿಕರು ಅವರ ಕಾಲದಲ್ಲಿ ಹೇಗಿತ್ತು, ವಿದೇಶಿಯರಲ್ಲಿ ಕಾಲನೇಮ ಹೇಗಿತ್ತು ಅಂತ ಒಬ್ಬ ರಾಜ ಬಂದು ಹೇಳ್ತಾನೆ, ಈ ವರ್ಷ ಒಂದು ವರ್ಷ ಅಲ್ಲೇ ಅಲ್ಲ, ಮೈನಸ್ ಈ ಒಂದು ತಿಂಗಳು, ಈ ವರ್ಷದಲ್ಲಿ ಒಂದು ತಿಂಗಳು ನನಗೆ ಇಷ್ಟ ಆಗಲಿಲ್ಲ ತೆಗೆದೆ. ಪೂರ್ವದಲ್ಲಿ ವಿದೇಶಿಯರ ಒಂದು ಒಂದು ವರ್ಷ ಎಂಟು ತಿಂಗಳು ಮಾತ್ರ ಆಗಿತ್ತು, ಅನಂತರ ಎರಡು ಹತ್ತು ತಿಂಗಳಾಯಿತು, ಅನಂತರ ಹನ್ನೆರಡನೇ ತಿಂಗಳಾಯಿತು. ಅದು ಹೇಗೆ ನಮ್ಮ ಸಂಸ್ಕೃತಿ ಅವರ ಕಾಲ ಸಂದರ್ಭಕ್ಕೆ ಹೊಂದಕ್ಕೆ ಸಾಧ್ಯ? ನಾವು ಆ ರೀತಿ ಲೆಕ್ಕಾಚಾರ ಹಾಕೊಂಡ್ರೆ ನಮ್ಮ ಜ್ಯೋತಿಷಿಗಳು ಹಾಗೇ ಇದ್ದಾರೆ. ಅನೇಕ ಜ್ಯೋತಿಷಿಗಳು ಹೇಳ್ತಾರೆ, ರಾಮನ ಹುಟ್ಟಿದ ಕಾಲ ಕೃಷ್ಣನ ಹುಟ್ಟ ಕಾಲ ಕ್ಯಾಲ್ಕುಲೇಷನ್ ಮಾಡೋಕೆ ಆಗ್ತಾ ಇಲ್ಲ ಅಂತ. ಯಾಕಾಗತ್ತೆ? ನೀವು ವಿದೇಶಿಯರ ಲೆಕ್ಕಾಚಾರದಲ್ಲಿ ತೊಗೊಳ್ತಾ ಇದ್ದೀರಿ. ಅಷ್ಟೊಂದು ಎವಿಡೆನ್ಸ್ ಇದೆ, ಸಾಕ್ಷಿನ ಕೊಟ್ಟಿದ್ದಾರೆ. ನಮ್ಮವರೇ ಯಾವ ಕಾಲದಲ್ಲಿ ವೇದವ್ಯಾಸರು ಕೂಡ ಅವರ ಜೀವನವನ್ನು ಕೂಡ ಹೇಳಿದ್ದಾರೆ. ಹಾಗೆ ಕೃಷ್ಣನ ಹುಟ್ಟು ಪ್ರತಿಯೊಂದು ಭಾಗವನ್ನು ತಿಳಿಸಿದ್ದಾರೆ. ಹಾಗೆ ಅನೇಕ ಭವಿಷ್ಯೋತ್ ಪುರಾಣದಲ್ಲಿ ಮುಂದೆ ಯಾರು ಹುಟ್ಟುತ್ತಾರೆ, ಎಷ್ಟನೇ ಇಸ್ವಿಲಿ ಹೇಗೆ ಹುಟ್ಟುತ್ತಾರೆ ಅನ್ನೋದನ್ನ ಆಗ ಈ ಕ್ರಿಸ್ತಪೂರ್ವ ಕ್ರಿಸ್ತ ಶಕ ಅಲ್ಲ, ಶಾಲಿವಾಹನ ಶಕಗಳು, ಧರ್ಮರಾಯನ ಶಕಗಳು, ಹೀಗೆ ಈ ಶಕರೂಪದಲ್ಲಿ ಯಾವ ರಾಜರು ಯಾವ ಗಾಳಿದ್ರು ಎಷ್ಟನೇ ಕಾಲದಲ್ಲಿ ಹೇಗೆ ಬಂದರು ಹೇಗೆ ಬರ್ತಾರೆ ಅಂತ ಕೂಡ ಬರೆದಿದ್ರು. ಆದರೆ ಅದನ್ನು ನಾವು ಅರ್ಥೈಸ್ಕೊಳ್ಳುವಂಥ ಸ್ಥಿತಿಲಿಲ್ಲ. ನಾವ್ಯಾರು ಗ್ರಂಥಗಳನ್ನು ಓದುವುದಿಲ್ಲ, ಯಾವ ಸ್ಥಿತಿಯು ನಮ್ಮಲ್ಲಿ ಇಲ್ಲ. ನಮ್ಮ ಮನಸ್ಥಿತಿ ಹೇಗಿದೆ ಅಂದರೆ ಪಠ್ಯ ಪುಸ್ತಕವನ್ನು ಅಷ್ಟೇ ಪಾಲಿಸೋದು. ನಮ್ಮ ಮಕ್ಕಳಿಗೆ ಹೇಳ್ತೀವಿ, ಏನು ಓದಬೇಕು ನಿನಗೆ ಎಕ್ಸಾಮಿಗೆ ಏನು ಬೇಕು ಅಷ್ಟು ಓದಬೇಕು, ಬೇಡ ಬೇರೆ ಬೇಡ. ನಮ್ಮಲ್ಲಿರತಕ್ಕಂಥ ಗೀತಾ ಬೇಡ, ಯಾವ ಪುರಾಣದಲ್ಲಿರ್ತಕ್ಕಂಥ ಎವಿಡೆನ್ಸ್ ಬೇಕಾಗಿಲ್ಲ, ಇದನ್ನು ಸಾಕ್ಷಿಯಾಗಿ ತಗೋಬೇಡ, ಇದು ಸುಳ್ಳು, ಏಕೆಂದರೆ ವಿದೇಶಿಯರು ಹೇಳಿದ್ದಾರೆ ಇದು ಸುಳ್ಳು ಸಾಕ್ಷಿ ಅಂತ, ನೀನು ಅದನ್ನೇ ಪಾಲಿಸು. ಎಲ್ಲವರಿಗೆ ನಾವು ನಮ್ಮನ್ನು ಬೆಳಗಿಸ್ಕೊಳ್ಳೋದಿಲ್ವೋ, ನಮಗೆ ಜ್ಞಾನ ಇದೆ, ನಾವು ಸ್ವಲ್ಪ ಜ್ಞಾನವಂತರು ಅಂತ ಅನ್ಕೊಂತೀವಿ, ಅಲ್ಲಿವರೆಗೂ ಅರ್ಥ ಆಗೋದಿಲ್ಲ. ವಿದೇಶಿಯರು ಹೇಳ್ತಾರೆ, ರಾಮನ ಕಾಲದಲ್ಲಿ ವಾನರಾಗಿ ಸಹಾಯ ಮಾಡಿದವರು ಆದಿಮಾನವರು ಅಂತ, ಅವರು ಕೂಡ ಸಾಕ್ಷಿ ಅದು ಆದಿಮಾನವರು ಆದಿಮಾನವರು ಅಂತ. ಆದಿಮಾನವರಾಗಿದ್ದರೆ ರಾಮನನ್ನು ಭೇಟಿಯಾಗಿರ್ತಕ್ಕಂಥ ಹನುಮಂತ ಅವನು ಮಾತಾಡುವ ಸ್ಥಿತಿಯಲ್ಲಿ ಸಂಸ್ಕೃತ ಭಾಷೆಯ ಸಂಸ್ಕೃತಿ ಹೇಗಿತ್ತು ಅಂತ ರಾಮ ವರ್ಣಿಸ್ತಾನೆ. ಬಹಳ ಅದ್ಭುತ. ಇನ್ಯಾರು ಕೂಡ ಇವನಂಗೆ ಹೇಳಕ್ಕೆ ಸಾಧ್ಯನೇ ಇಲ್ಲ. ಎಂತಹ ವ್ಯಾಕರಣ ಇದೆ, ಅವನಲ್ಲಿರ್ತಕ್ಕಂಥ ಸಂಸ್ಕೃತಿ ಎಂತಹದು, ಬಹಳ ಅದ್ಭುತ ಅಂತ ಹೇಳಿ. ಹಾಗೆಯೇ ಸುಗ್ರೀವ ಸೀತಾನ್ವೇಷಣೆ ಕಾಲದಲ್ಲಿ ಯಾರ್ಯಾವ ದಿಕ್ಕಿನಲ್ಲಿ ಹೇಗೆ ಹೋಗ್ಬೇಕು ಅಂತ ಹೇಳ್ತಾರೆ ಅಷ್ಟೇ ಹೇಳೋದಿಲ್ಲ. ಅವನೇನಾರು ಆದಿಮಾನವನಾಗಿದ್ರೆ ಪೂರ್ವ ದಿಕ್ಕಲ್ಲಿ ಹೋಗಿ ಇಂತಿಂಥ ದಿಕ್ಕಲ್ಲಿ ಇಂತಿಂಥ ಸ್ಥಾನದಲ್ಲಿ ಇಂಥ ಇಷ್ಟೇ ಡಿಸ್ಟೆನ್ಸಲ್ಲಿ ಏನೇನು ಸಿಗತ್ತೆ ಅಂತ ಹೇಳೋದು, ಪಶ್ಚಿಮದಲ್ಲಿ ಏನು ಸಿಗತ್ತೆ, ಉತ್ತರದಲ್ಲಿ ಹೋದ್ರೆ ಏನು ಸಿಗತ್ತೆ, ದಕ್ಷಿಣದಲ್ಲಿ ಏನು ಹೋಗಿ ಸಿಗತ್ತೆ ಅಂತ. ಇಂಥ ಸಾಕ್ಷಿಗಳು ಇಂತೆಲ್ಲ ಇದ್ರೂ ಕೂಡ ಯಾಕೆ ನಮಗೆ ಅಷ್ಟು ವಿಶ್ವಾಸ ಬರೋದಿಲ್ಲ? ಯಾಕೆಂದರೆ ನಮ್ಮಲ್ಲಿ ಒಂದು ದುರ್ಸ್ಥಿತಿ, ಮನೆಯವ್ರನ್ನೇ ನಂಬಲ್ಲ, ಮನೆ ಮದ್ದನ್ನೇ ನಂಬಲ್ಲ, ಹಿತ್ತಲ ಮದ್ದು ಮದ್ದಲ್ಲ ಅಂತ ನಮ್ಮ ಬುದ್ಧಿ ಅಂತ ಅದೇ. ಮೊದಲು ನಾವು ಬದಲಾಗಬೇಕು. ಇಂತಹ ಸತ್ಯ ಸಂಶೋಧನೆ ಆಗಬೇಕು ಅಂದರೆ ಎಲ್ಲರೂ ಜೊತೆಗಿರಬೇಕು. ಯಾರೋ ಒಬ್ಬರು ಕತೆ ಬರೆಯೋದು, ಅದು ಯಾರೋ ಒಬ್ಬರು ಇತಿಹಾಸಕ್ಕೆ ಹೋಗುವಂಥ ಅಲ್ಲ. ರಾಕೇಶ್ ಅವರು ಈ ಒಂದು ಇತಿಹಾಸವನ್ನು ಬರೆಯಲು ಆರಂಭಿಸಬೇಕು ಅಂತ ಪ್ರಯತ್ನ ಪಟ್ಟಿದ್ದೇ ಇದೆಲ್ಲ ಬಹಳ ಕಷ್ಟಕರವಾಗಿ ಪ್ರಯತ್ನ ಪಟ್ಟಿರತಕ್ಕಂಥದ್ದು. ಇವರು ಬರೆಯುವ ಸಂದರ್ಭದಲ್ಲಿ ಇವರ ಕತೆಗಳನ್ನು ಉಪಯೋಗಿಸ್ಕೊಂಡು ತಾವೇ ಇತಿಹಾಸಗಾರರಾಗಿದ್ದು ಎಷ್ಟೋ ಜನ ಇದ್ದಾರೆ. ಫೇಸ್ಬುಕ್ಕಲ್ಲಿ ದೊಡ್ಡದಾಗಿ ಬರೆದಿದ್ದು ಉಂಟು. ಹಾಗೆಯೇ ಇವರು ಇತಿಹಾಸ ಬರೆಯುವ ಸಂದರ್ಭದಲ್ಲಿ ಇವರ ಬುಕ್ಕು ಪ್ರಿಂಟ್ ಆಗೋಕ್ಕೆ ಭಾಳ ಕಷ್ಟಪಟ್ಟಿದ್ದುಂಟು. ಅಲ್ಲಾಗಿ ಸಮಸ್ಯೆಗಳೇ ಬೇರೆ ಬೇರೆ. ಪ್ರತಿ ದಿವಸ ನೋವು ಇದೆಂತ ಹೇಗಿದೆ ಅಂದರೆ, ಒಂಬತ್ತು ತಿಂಗಳು ತಾಯಿ ಗರ್ಭಸ್ಥಿತಿಯಲ್ಲಿ ಇದ್ದಾಗ ಅನುಭವಿಸ್ತಾಳಲ್ಲ, ಆ ಸ್ಥಿತಿಯನ್ನು ಅನುಭವಿಸಿರೋದು ಒಬ್ಬ ಲೇಖಕನ ಸ್ಥಿತಿ. ನಾನು ಒಬ್ಬ ರಾಕೇಶ, ಒಬ್ಬ ಇತಿಹಾಸಕಾರನ, ಸತ್ಯ ಸಂಶೋಧಕನ ಸ್ಥಿತಿ ಹೀಗಿದ್ಮೇಲೆ ಇನ್ನು ಬಾಕಿ ಸತ್ಯ ಸಂಶೋಧಕರ ಸ್ಥಿತಿ ಹೇಗಿರುತ್ತೋ ಗೊತ್ತಿಲ್ಲ. ಇಂಥ ಸತ್ಯದ ಮಾರ್ಗಕ್ಕೆ ನಡೆಯುವಂಥ ಕ್ಷೇತ್ರ ಆಗಿರ್ತಕ್ಕ ರಾಮನ ಕ್ಷೇತ್ರ ನಮಗೆ ರಾಮನ ಮಾರ್ಗದರ್ಶನ ಆಗಿದ್ದರೆ ಮಾತ್ರ ನಮ್ಮ ಭಾಗ ಆಗುತ್ತೆ. ನಾವು ಆ ದಾರಿಲಿ ನಡೀತೀವಿ, ನಾವು ಕೂಡ ಜೊತೆ ಜೊತೆಯಾಗಿ ಸತ್ಯಪಾಲಕರ ಜೊತೆ ಇರ್ತೀವಿ. ಅದು ಆಗಬೇಕು. ನಾವು ನೀವು ಇದೇ ದಾರಿಯಲ್ಲಿ ಹೋಗುವಂತಾಗಬೇಕು. ಲೇಖಕರು ಅಂತರಂಗದಿಂದ ಮಾತಾಡಬೇಕು. ಯಾರೋ ವೈಭೋಗ ಅಥವಾ ಇನ್ನೇನೋ ಪ್ರಶಸ್ತಿ ಅಥವಾ ಮತ್ತೊಂದು ಸಂಪತ್ತು ಇನ್ಯಾವುದೋ ಕಾರಣಕ್ಕೋಸ್ಕರ ಯಾರೋ ಹೇಳಿದ ಚರಿತ್ರೆಯನ್ನು ನೀವು ಬೆಳೆಯುವಂಥದ್ದಲ್ಲ. ಈಗ ಇತಿಹಾಸಕಾರ ಸ್ಥಿತಿ ಹೇಗಿದೆ ಅಂದರೆ, ಫೇಸ್ಬುಕ್ಕಲ್ಲಿ ಬರುತ್ತೆ, ಯೂಟ್ಯೂಬಲ್ಲಿ ಬರುತ್ತೆ, ಇಂಟರ್ನೆಟಲ್ಲಿ ಬರುತ್ತೆ, ಇವರೊಂದು ಸೇರಿಸ್ತಾರೆ, ಮತ್ತೊಂದು ಬುಕ್ ಸಿಗತ್ತೆ. ಹೇಗೂ ಇತಿಹಾಸ ಸಿಗುವಂಥ ನಮ್ಮ ರಾಮಾಯಣ ಮಹಾಭಾರತ ಇದೆ, ಅಲ್ಲಿ ಚೂಚೂರು ಕತೆ ತೊಗೊಳ್ತಾರೆ, ಅನೇಕ ಬೇರೆ ಬೇರೆ ಕತೆಗಳು ತೊಗೊಳ್ತಾರೆ, ತಮ್ಮದೊಂದು ಬುಕ್ ಪ್ರಿಂಟ್ ಪ್ರಿಂಟ್ ಮಾಡ್ತಾರೆ, ಅದನ್ನು ಕೂಡ ದೊಡ್ಡದಾಗಿ ಎಲ್ಲ ಸೆಲೆಬ್ರೇಟ್ ಮಾಡ್ತಾರೆ, ಜನ ಅದನ್ನು ಪರ್ಚೇಸ್ ಮಾಡ್ತಾರೆ, ಅದು ಸತ್ಯ ಅಂತ ಒಪ್ಕೊಳ್ತಾರೆ. ಇಂತಹ ದುರ್ಸ್ಥಿತಿ ನಮ್ಮದು. ಹೀಗಾಗಬಾರ್ದು ಅಂತ ಇದ್ದರೆ ನಾವು ನೀವು ಸತ್ಯದ ಕಡೆ ನಡಿಬೇಕು, ಸತ್ಯದ ಭಾವ ನಮ್ಮದಾಗಿರಬೇಕು. ನಿಮ್ಮ ಹೃದಯವನ್ನು ತೆಗೆದಿಡಿ, ನಿಮ್ಮ ಮನಸ್ಸನ್ನು ತೆಗೆದಿಡಿ, ಈ ಸತ್ಯದ ಕಡೆ, ಜ್ಞಾನದ ಕಡೆ ಹೋಗ್ತಾ ಇರ್ರಿ. ಭಾರತ ಯಾವುದೋ ಆದಿಮಾನವರ ಕ್ಷೇತ್ರ ಅಲ್ಲ. ಅವ್ರು ಹೇಳ್ದಂಗೆ ಆರ್ಯರು ಬಂದರು, ದ್ರಾವಿಡರು ಇದ್ದರು, ಇವೆಲ್ಲ ಸುಳ್ಳು ಕತೆಗಳನ್ನ ಇನ್ನೂ ದಡ್ಡ ಹಾಗೆ ನಂಬ್ತಿದೀವಲ್ಲ. ನಿಜಕ್ಕೂ ನಾನು ಹೇಳ್ತೀವಿ, ಹೀಗೆ ನಮ್ಗೆ ಇದ್ರೆ ನಾವು ಉದ್ಧಾರ ಆಗೋದಿಲ್ಲ. ಬದಲಾಗಬೇಕು, ಸತ್ಯದ ಕಡೆ ನಂಬಬೇಕು. ನಾನು ಎಲ್ಲವನ್ನೂ ನೇರ ನೇರ ಹೇಳ್ತೀನಿ. ನಮ್ಮ ಶಿಷ್ಯಂದ್ರೆ ಎದುರು ಇಂತಾಗಲೂ ಅದನ್ನ ನಾನು ಹೇಳೋದು. ಅವರು ಇವರು ನಾನು ನೋಡೋದಿಲ್ಲ. ಎಲ್ಲಿ ಸತ್ಯ ಅದು ಸತ್ಯ ಅಷ್ಟೇ ಆಗಿರಬೇಕು ಅಂತ ನಾನು ನಂಬಿದ್ದೇನೆ. ಇಂತಹ ಸತ್ಯ ಸಂಶೋಧನೆ ನಿಮ್ಮ ಹೃದಯದ ಬಾಗಿಲನ್ನು ತೆಗೆಯುತ್ತೆ. ಲೇಖಕರು ಸತ್ಯದ ಭಾವವನ್ನು ಹೊಂದಿರುತ್ತಾರೆ. ಬರೆಯುವಾಗ ಅವರ ಧೈರ್ಯ ಸ್ಥೈರ್ಯ ಬಿಗಿಯಾಗೇ ಇರುತ್ತೆ. ಯಾರ ಎದುರಿಗೂ ಬೇಕಾದರೂ ಉತ್ತರ ಕೊಡೋಷ್ಟು ಶಕ್ತಿ ಇರುತ್ತೆ. ಭಾರತೀಯರಿಗೆ ಅದು ಇದೆ. ಭಾರತದಲ್ಲಿ ರಕ್ತಗತವಾಗಿ ಬಂದಿರತಕ್ಕಂಥದ್ದು. ನಮ್ಮ ಅಪ್ಪನ ಶಕ್ತಿ ನನ್ನಲ್ಲಿದೆ, ನಿಸ್ಸಂಶಯ ನಿಮ್ಮಲ್ಲೂ ಇದೆ ಅಂತ. ಭಾರತೀಯ ಅಂದ್ರೆ ಹಾಗೇನೆ. ಇಂತಹ ಒಂದು ಲೇಖನ ಬರೆದಿರ್ತಕ್ಕಂಥ ಇತಿಹಾಸಕಾರರಾಗಿರ್ತಕ್ಕಂಥ ಇತಿಹಾಸ ತಜ್ಞರಾಗಿರ್ತಕ್ಕಂತಹ ರಾಕೇಶ್ ಅವರು ಇನ್ನೂ ಅನೇಕ ಲೇಖನ ಬರೆಯಲಿ. ಕೇವಲ ಮುಚ್ಚಿಟ್ಟ ಕರ್ನಾಟಕ ಚರಿತ್ರೆ ಅಲ್ಲ, ಭಾರತ ಚರಿತ್ರೆಗಳು ಬರೆಯೋದು ತುಂಬ ಇದೆ, ಮುಗಿದು ಹೋಗಿಲ್ಲ. ಅನೇಕ ಲೇಖಕರಿಗೆ ತುಂಬ ವಸ್ತು ಇದೆ, ಉಪಯೋಗಿಸ್ಕೊಳ್ರಿ. ಹುಡುಕ್ತಾರೆ, ಸಿಗದೇ ಇಲ್ಲ, ಸಬ್ಜೆಕ್ಟೇ ಸಿಗಲ್ಲ ಅಂತಾರೆ ಲೇಖಕರು ಅನೇಕರು. ಯಾಕಿಲ್ಲ ಯಾಕಿಲ್ಲ ಅಂದರೆ ನಿಮ್ಗೆ ಹುಡುಕೋ ಮನಸ್ಸಿಲ್ಲ, ಬರೆಯುವ ಮನಸ್ಸಿಲ್ಲ, ಹೃದಯವಿಲ್ಲ, ಸಂಕಲ್ಪವಿಲ್ಲದೆ ಏನನ್ನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಇದು ನಮ್ಮ ಲಲಿತಾ ಸಹಸ್ರನಾಮ ಹೇಳ್ತೀವಿ. ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ ಸ್ವರೂಪಿಣಿ ಲಲಿತಾ ಸಹಸ್ರನಾಮ ಹೇಳ್ತೀವಿ. ಇಚ್ಛೆ ಅಂದರೆ ಮೊದಲು ಸಂಕಲ್ಪ ಮಾಡು ಅಂತ. ನೀನು ಸಂಕಲ್ಪ ಮಾಡು, ಮನಸ್ಸಿನಲ್ಲಿ ಹೇಳ್ಕೊ ಏನು ಮಾ ಏನಾಗಬೇಕು ಅಂತ. ಅದೇ ಕ್ರಿಯೆ ಆಗತ್ತೆ, ಅದೇ ನಿನಗೆ ಜ್ಞಾನ ಆಗತ್ತೆ, ಅರಿವನ್ನು ಕೊಡುತ್ತೆ. ನೀನು ಆ್ಯಕ್ಷನಲ್ಲಿ ಹೋಗ್ತೀಯ, ತಿಳ್ಕೊಳ್ತೀಯ, ಅಲ್ಲಿ ಇಲ್ಲಿ ಸುತ್ತಡಿತೀಯ ಬೇಕು ಅಂತ. ಹುಡುಕದೆ ಏನೂ ಸಿಗುವುದಿಲ್ಲ, ಕೇಳದೆ ಏನೂ ದೊರೆಯುವುದಿಲ್ಲ.
ಇದನ್ನು ಯಾರು ತಮ್ಮ ಹೃದಯದಲ್ಲಿ ಮನಸ್ಸಿನಲ್ಲಿ ಇಟ್ಕೊಳ್ತಾರೋ ಅವರು ಮಾತ್ರ ನಿಜವಾಗ್ಲೂ ಈ ಲೋಕಕ್ಕೆ ಯೋಗ್ಯವಾದನ್ನು ಕೊಡೋಕೆ ಸಾಧ್ಯ, ಸತ್ಯವನ್ನು ಕೊಡೋಕೆ ಸಾಧ್ಯ, ಸತ್ಯ ಸಂಶೋಧಕರಾಗ ಸಾಧ್ಯ. ಈಗಿನಂತೆ ಡೋಂಗಿ ಸತ್ಯ ಸಂಶೋಧಕರಾಗೋದಿಲ್ಲ, ನೀವು ಯಾರು ಹಾಗಾಗೋದಿಲ್ಲ ಅಂತ ನಾನು ನಂಬಿದ್ದೇನೆ. ಇಲ್ಲಿ ನೆರೆದವರು ಎಲ್ಲರೂ ಕೂಡ ನಿಜವಾದ ಸಾಧಕರು, ಸತ್ಯ ಸಾಧಕರಾಗಿರ್ತೀರಿ, ಸತ್ಯದ ಕಡೆಗೆ ನಡ್ಕೊಂಡ್ಬಂದಿರ್ತಕ್ಕಂಥವ್ರು. ಇಷ್ಟೇ ಅಲ್ಲ, ಕೇವಲ ಇಲ್ಲಿ ಮಾತ್ರ ಅಷ್ಟೇ ಅಲ್ಲ, ನಾನು ಹೇಳ್ತಿರೋದು ಭಾರತವೂ ಕೂಡ, ಭಾರತೀಯ ಪ್ರತಿಯೊಬ್ಬರೂ ಕೂಡ, ನಾನು ಅವರಿವರು ಅಂತ ಹೇಳೋದಿಲ್ಲ, ಭಾರತದ ಬಗ್ಗೆ ನಿಮ್ಮಲ್ಲಿರತಕ್ಕಂತಹ ಹಿರಿಯರ ವಿಶ್ವಾಸ ನಿಮ್ಮೊಳಗೆ ಇರಲಿ, ನಿಮ್ಮೊಳಗೆ ರಾಮನಿದ್ದು ಸತ್ಯವನ್ನು ಬರೆಸಲಿ, ಶ್ರೀಮಾತೆ ಅನುಗ್ರಹದಿಂದ ನಮ್ಮ ಭಾರತದಲ್ಲಿ ಶಾಂತಿ ನೆಲೆಸಲಿ, ದುಷ್ಟಬುದ್ಧಿಯವರು ಶಿಷ್ಟರಾಗಲಿ, ಯೋಗ್ಯರಾಗಲಿ, ಯೋಗ್ಯರ ಜೊತೆ ಜೊತೆಯಾಗಿ ಪಾಲಿಸಲಿ, ನಾವು ನೀವು ಎಲ್ಲರೂ ಜೊತೆಯಾಗುವಂತೆ ಆಗಲಿ, ಎಲ್ಲರೂ ಸುಖವಾಗಿರುವಂತಾಗಲಿ. ಎಲ್ಲರಿಗೂ ಶ್ರೀಮಾತಾ ಅನುಗ್ರಹ ಶುಭವಾಗಲಿ. ಶ್ರೀಮಾತಾ ಅನುಗ್ರಹ ಪ್ರಾಪ್ತಿರಸ್ತು.